ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ ಮೈಸೂರು ವಿಜಯ ರೆಸಿಪಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಶೇರ್ ಮಾಡ್ತಾ ಇರುವಂತಹ ವಿಡಿಯೋ ಬಿದಿರು ಕಳಲೆ ಸಾಂಬಾರು ಮಾಡೋದು ಹೇಗೆ ಅಂತ. ಬನ್ನಿ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಬಿದಿರು ಕಳಲೆಯನ್ನು ಸಣ್ಣಗೆ ಹೆಚ್ಚಿಟ್ಟುಕೊಂಡು ಅದನ್ನು ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಕಾಳುಗಳನ್ನು ಕೂಡ ನೆನೆಸ್ಕೋಬೇಕಾಗತ್ತೆ. ಇಲ್ಲಿ ಹೆಸರು ಕಾಳು, ಅಲಸಂದೆ ಕಾಳು, ಹಸಿ ಕಡಲೆಕಾಳು ಮತ್ತು ಹುರುಳಿಕಾಳು ಇಷ್ಟನ್ನು ನೆನೆಸ್ಕೊಂಡಿದ್ದೀನಿ. ಇಲ್ಲಿ ನನಗೆ ಹಸಿ ಅವರೆಕಾಳು ಸಿಕ್ಕಿರೋದ್ರಿಂದ ಅದನ್ನು ನಾನು ನೆನೆಸಿಲ್ಲ, ಅದನ್ನು ಬಿಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಹಸಿ ಕಡಲೆಕಾಳನ್ನು ಸಪ್ರೇಟಾಗಿ ನೆನೆಸ್ಕೋಬೇಕಾಗತ್ತೆ. ಕೆಲವೊಂದು ನೀರಿನಲ್ಲಿ, ಅಂದರೆ ಸಿಹಿ ನೀರಾದರೆ ಬೇಯುತ್ತೆ, ಉಪ್ಪು ನೀರಾದರೆ ಅದು ಬೇಯೋದಿಲ್ಲ. ಅದರಿಂದ ಅದನ್ನು ಸಪ್ರೇಟಾಗಿ ನೆನೆಸ್ಕೊಂಡು ಅದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಸಪ್ರೇಟಾಗಿ ಅದನ್ನು ನೆನೆಸ್ಕೊತಾ ಇದ್ದೀನಿ. ಕೆಲವೊಂದು ಗಡಸು ನೀರಿನಲ್ಲಿ ಅದು ಬೇಯೋದಿಲ್ಲ, ನೋಡಿಕೊಂಡು ನೀವು ಬೇಕಿದ್ರೆ ಎಲ್ಲನೂ ಒಟ್ಟಿಗೆ ನೆನೆಸ್ಕೋಬೋದು. ಅದು ಬೇಯಲ್ಲ ಅಂತ ನಿಮಗೆ ಗೊತ್ತಾದರೆ ಅದನ್ನು ಸಪ್ರೇಟಾಗಿ ನೆನೆಸ್ಕೋಬೇಕಾಗುತ್ತೆ. ಮತ್ತು ಮಾರನೇ ದಿನ ಅದನ್ನು ಸುಮಾರು ಒಂದು 10ರಿಂದ 15 ಸಲ ಬಿದಿರು ಕಳಲೆಯನ್ನು ಚೆನ್ನಾಗಿ ತೊಳಿಬೇಕಾಗತ್ತೆ. ಮತ್ತು ಅದನ್ನೇ ಸಪ್ರೇಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಇಲ್ಲಿ ಕಾಳುಗಳನ್ನೆಲ್ಲ ಒಂದು ಸಲ ಬೇಯಿಸ್ಕೋಬೇಕು, ಮತ್ತು ಬಿದಿರು ಕಳಲೆಯನ್ನೇ ಸಪ್ರೇಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಕಾಳುಗಳ ಜೊತೆ ಒಂದು ಅರ್ಧ ಪಾವು ಬೇಳೆಯನ್ನು ಕೂಡ ಸೇರಿಸ್ಬೇಕಾಗುತ್ತೆ. ನಾನಿಲ್ಲಿ ಪ್ರತಿಯೊಂದು ಕಾಳನ್ನು ಒಂದು 150 ಗ್ರಾಮಷ್ಟು ಕಾಳನ್ನು ತೊಗೊಂಡಿದ್ದೀನಿ. ಅವರೆಕಾಳು ಸುಮಾರು ಒಂದು kg ಅವರೆಕಾಳನ್ನು ತೊಗೊಂಡಿದ್ದೀನಿ. ಅದೆಲ್ಲ ಬಿಡಿಸಿದ್ರೆ ಸುಮಾರು ಒಂದು 2 ಪಾವಷ್ಟು, ಅಂದರೆ ಸ್ವಲ್ಪ ಕೆಲವೆಲ್ಲ ತುಂಬ ಸಣ್ಣ ಇರುತ್ತೆ ಕಾಳು, ಅದನ್ನು ನೋಡಿಕೊಂಡು ಬಿಡಿಸ್ಕೊಂಡು ಹಾಕ್ಕೋಬೇಕು. ಸುಮಾರು 2 ಪಾವಷ್ಟು ಕಾಳಾದರೆ ಸಾಕಾಗುತ್ತೆ ಫ್ರೆಂಡ್. ಇಲ್ಲಿ ಅರ್ಧ ಪಾವಷ್ಟು ಬೇಳೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಒಂದು ಸಲ ಅಂದರೆ 3 ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ನೆನೆಸಿರೋ ಕಾರಣ 2 ವಿಷಲು ಕೂಡ ಸಾಕಾಗುತ್ತೆ. 2 ವಿಷಲ್ಲೇ ಕೂಗಿಸ್ಕೊಳ್ಳಿ. ಮತ್ತು ಇಲ್ಲಿ ಸಪ್ರೇಟಾಗಿ ಬಿದಿರು ಕಳಲೆಯನ್ನು ನಾನು ಬೇಯಿಸೋಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಸುಮಾರು ಒಂದು 10ರಿಂದ 15 ಸಲ ಚೆನ್ನಾಗಿ ತೊಳಿಬೇಕು. ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ತೊಳಿಬೇಕಾಗುತ್ತೆ. ಅದರಲ್ಲಿ ಒಂದು ರೀತಿಯ ಒಗ್ಗರಂಶ ಇರುತ್ತೆ, ಅದೆಲ್ಲ ಹೋಗುತ್ತೆ ಚೆನ್ನಾಗಿ ತೊಳೆಯೋದ್ರಿಂದ. ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಮತ್ತು ಅದನ್ನು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಮತ್ತು ಅದರ ಆ ನೀರನ್ನು ಬಸಿದ್ಬಿಡಬೇಕು ಕ್ಲೀನಾಗಿ. ಅದನ್ನು ಒಂದು ಸಲ ನೀರಾಕಿ ಬೆಂದ ನಂತರ, ನೀರನ್ನೆಲ್ಲ ಬಸಿದ ನಂತರ ಒಂದು ಸಲ ನೀರಾಕಿ ಸ್ವಲ್ಪ ನೀರಾಕಿ ತೊಳೆದ್ಬಿಡಬೇಕು. ತೊಳೆದ ನಂತರ ಅದಕ್ಕೆ ನಾವೇನು ಕಾಳನ್ನೆಲ್ಲ ಬೇಯಿಸ್ಕೊಂಡಿದ್ದೀವಿ ಆ ಕಾಳು ಜೊತೆ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ನಾನು ಮಸಾಲೆ ರುಬ್ಬೋದಕ್ಕೆ ಅಂತ ಸುಮಾರು 22 ಮೆಣಸಿನಕಾಯಿ, ಗುಂಡು ಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಲವಂಗ ಹಾಕೋದಿಲ್ಲ ಇದಕ್ಕೆ. ಮೆಣಸು, ಜೀರಿಗೆ, ಗಸಗಸೆ ಸೇರಿಸ್ಕೋಬೋದು ಬೇಕು ಅಂದರೆ. ಇಂಗು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಅರಿಶಿಣದ ಕೊನೆ ಇಷ್ಟನ್ನು ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲವನ್ನು ಕ್ಲೀನಾಗಿ ಘಮ್ ಅಂತ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ನಾನು ಇಲ್ಲಿ ಅರಿಶಿಣವನ್ನು ಹಾಕಿದ್ದೇನೆ. ನಂತರ ಅದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಘಮ್ ಅನ್ನೋ ತನಕ ಹುರ್ಕೋಬೇಕು. ಅದನ್ನು ತುಪ್ಪ ಸಾಲಲಿಲ್ಲ ಅಂದರೆ ಒಂದು ಸ್ವಲ್ಪ ಸೇರಿಸ್ಕೋಬೇಕಾಗತ್ತೆ. ಇದರ ಬಣ್ಣ ಬದಲಾಯಿಸೋ ತನಕ ಮತ್ತು ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕು. ನೋಡಿ, ಇವಾಗ ಅರಿಶಿಣದ ಬಣ್ಣವೆಲ್ಲ ಈರುಳ್ಳಿಗೂ ಕೂಡ ಆಗಿದೆ. ಕೆಂಬಣ್ಣ ಬರೋ ತನಕ ಅದನ್ನು ಹುರ್ಕೋಬೇಕಾಗುತ್ತೆ. ಮತ್ತೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡು ಅದಕ್ಕೆ ಒಣಮೆಣಸಿಕಾಯನ್ನು ಹುರ್ಕೋಬೇಕಾಗುತ್ತೆ. ಇದನ್ನು ಕೂಡ ಘಮ್ ಅಂತ ಹುರ್ಕೋಬೇಕು. ಪ್ರತಿಯೊಂದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋದ್ರೇ ಸಾಂಬಾರು ರುಚಿ ಬರೋದು. ಅದರಿಂದ ನೋಡಿಕೊಂಡು ಅದನ್ನು ಕ್ಲೀನಾಗಿ ಹುರಿದುಕೊಳ್ಬೇಕಾಗತ್ತೆ. ಇದಾದ ನಂತರ ಮೆಣಸು ಮತ್ತು ಜೀರಿಗೆ ಮತ್ತು ಧನಿಯಾ ಏನಿರುತ್ತೆ ಅದನ್ನು ಹುರ್ಕೋಬೇಕು. ಜೀರಿಗೆ ಸ್ವಲ್ಪ ಹುರಿದ ನಂತರ ಒಂದೆರಡು ಸೆಕೆಂಡ್ ಅಷ್ಟು ಆದ ತಕ್ಷಣ ಕೊತ್ತಂಬರಿಯನ್ನು ಹಾಕ್ಕೋಬೇಕು. ಇಲ್ಲಾಂದರೆ ಜೀರಿಗೆ ಕೊತ್ತಂಬರಿಯನ್ನು ಹುರಿಬೇಕಾಗಿರೋದ್ರಿಂದ ಜೀರಿಗೆ ಸಿಯುವಂತಹ ಸಂದರ್ಭ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಆದ ತಕ್ಷಣ ಜೀರಿಗೆ ಬೆಂದ ತಕ್ಷಣ ಕೊತ್ತಂಬರಿಯನ್ನು ಸೇರಿಸ್ಕೋಬೇಕಾಗತ್ತೆ ಫ್ರೆಂಡ್. ಇದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಘಮ್ ಅಂತ ಹುರ್ಕೋಬೇಕು. ಬಣ್ಣ ಚೇಂಜ್ ಆಗುತ್ತೆ, ನೋಡ್ಕೋಬೇಕಾಗುತ್ತೆ. ತುಂಬ ಸಿಯೋಕ್ಕೆ ಬಿಡಬಾರ್ದು, ಹದವಾಗಿ ಅದನ್ನು ಹುರ್ಕೋಬೇಕಾಗತ್ತೆ. ಆಗಿ ಬಂದಿದೆ ಇದು.
ನಂತರ ಇವಾಗ ಕಾಳುಗಳೆಲ್ಲ ಬೆಂದಿದೆ. ಈಗ ಇದಕ್ಕೆ ಒಂದು ಪಾತ್ರೆಗೆ ಅದನ್ನು, ನೀವು ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡ್ತೀರಾ ಆ ಪಾತ್ರೆಗೆ ಅದನ್ನು ಹಾಕ್ಕೊಂಡು ಇದಕ್ಕೆ ಪಡವಲಕಾಯನ್ನು ಕಟ್ ಮಾಡಿ ಹಾಕ್ಕೋಬೇಕು. ಮತ್ತು ಇದು ಕುಂಬಳದ ಚಿಗುರನ್ನು ತಂದಿರೋದು, ಇದನ್ನು ಕ್ಲೀನಾಗಿ ತೊಳ್ಕೋಬೇಕಾಗತ್ತೆ. ಸಣ್ಣ ಸಣ್ಣ ಹುಳಗಳು ಸೇರಿಕೊಂಡಿರುತ್ತೆ. ಆ ಚಿಗುರು ಏನಿರುತ್ತೆ, ಬಳ್ಳಿ ಒಂದು ರೀತಿಯ ಚಿಗುರು ಇರುತ್ತಲ್ಲ ದಾರದ ರೀತಿ, ಅದರೊಳಗಡೆ ಎಲ್ಲ ಸಣ್ಣ ಸಣ್ಣ ಹುಳು ಸೇರಿಕೊಂಡಿರುತ್ತೆ. ಅದನ್ನು ಸುಮಾರು ಒಂದು ಅರ್ಧ ಗಂಟೆ ಉಪ್ಪು ನೀರಿನಲ್ಲಿ ನೆನೆಸಿ ಚೆನ್ನಾಗಿ ಅದನ್ನು ತೊಳ್ಕೋಬೇಕು. ನಂತರ ಅದನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೋಬೇಕು. ಇದಕ್ಕೆ ನುಗ್ಗೆ ಸೊಪ್ಪನ್ನು ಕೂಡ ಹಾಕ್ಕೋಬೋದು, ನಿಮಗೆ ಅದು ಸಿಕ್ಕಿದ್ರೆ ನುಗ್ಗೆ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು. ದಂಟು, ನುಗ್ಗೆ ಎಲ್ಲವನ್ನು ಹಾಕ್ಕೋಬೋದು. ನನಗಿಲ್ಲೇ ನುಗ್ಗೆ ಸೊಪ್ಪು ಸಿಕ್ಕಿಲ್ಲ, ಕುಂಬಳದ ಕುಡಿಯನ್ನು ತಂದು ಹಾಕಿದ್ದೀನಿ. ಮತ್ತು ಪಳ್ಳದ ಕುಡಿ, ಕುಂಬಳದ ಕುಡಿ ಎಲ್ಲವನ್ನು ಕೂಡ ಹಾಕ್ಬೋದು. ಇಲ್ಲಿ ಪಳ್ಳದ ಕುಡಿ ಸಿಗಲಿಲ್ಲ, ಅದಕ್ಕೋಸ್ಕರ ನಾನು ಅದು ಪಡವಲಕಾಯಿನ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಕುಂಬಳ ಕುಡಿಯನ್ನು ಹಾಕಿದ್ದೀನಿ. ಇದಕ್ಕೆ ಟೊಮೊಟೊ ಹುಳಿಯನ್ನು ಸೇರಿಸಬಾರ್ದು. ಇದು ನಮ್ಮ ತಾಯಿಯವರು ಹೇಳ್ಕೊಟ್ಟಿರೋ ಪ್ರಕಾರ ಇದಕ್ಕೆ ಹುಳಿಯನ್ನು ಸೇರಿಸ್ಕೋಬಾರ್ದು, ಸಾಂಬಾರು ಚೆನ್ನಾಗಿರಲ್ಲ. ಇಲ್ಲಿ ಟೊಮೊಟೊ ಕೂಡ ಬಳಸ್ತಾ ಇಲ್ಲ ಮತ್ತು ಹುಣಸೆ ಹಣ್ಣನ್ನು ಕೂಡ ಬಳಸ್ತಾ ಇಲ್ಲ. ಅದಕ್ಕೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಮಾತ್ರ ಖಾರವನ್ನು ಹಾಕ್ಕೋಬೇಕು. ಜಾಸ್ತಿ ಖಾರ ಹಾಕೋದ್ರಿಂದ ಹುಳಿಯನ್ನು ಬಳಸದೇ ಇರೋ ಕಾರಣ ಸಾರು ಖಾರ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದ ನಮ್ಮ ಆ ಸಾಂಬಾರಿಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟನ್ನು ಮಾತ್ರ ನಾವು ಬಳಸ್ಕೋಬೇಕಾಗುತ್ತೆ. ಇದಕ್ಕೆ ಇಲ್ಲಿ ನಾನು ಮಸಾಲೆಯನ್ನು ರುಬ್ಬಿ ರುಬ್ಬಿ ಹಾಕ್ತಾಯಿದ್ದೀನಿ. ಮಸಾಲೆಯನ್ನು ಹಾಕಿದ ನಂತರ ಚೆನ್ನಾಗಿ ಅದನ್ನು ಕೈ ಆಡಿಸ್ಬೇಕು. ಮತ್ತು ಒಗ್ಗರಣೆಯನ್ನು ಹಾಕ್ಕೋಬೇಕು. ಒಗ್ಗರಣೆಗೆ ಇಲ್ಲಿ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನಕಾಯನ್ನು ಮಾತ್ರ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ, ಅದು ಟೇಸ್ಟ್ ಬರಲಿ ಅಂತ.
ಪ್ರತಿಯೊಂದು ಸಾಂಬಾರಿಗೂ ಸ್ವಲ್ಪ ಬೆಲ್ಲವನ್ನು ಸೇರಿಸೋದ್ರಿಂದ ರುಚಿ ಬರುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಒಂದು ಸೇರಿಸ್ಬೇಕಾಗಿರೋದು ಅಂದರೆ ಬೆಣ್ಣೆಯನ್ನು ನಾನು ಸೇರಿಸ್ತಾ ಇದ್ದೀನಿ. ಇದು ನಮ್ಮ ತಾಯಿಯವರು ಹೇಳ್ಕೊಟ್ಟಿರೋದು. ಇದನ್ನು ಬೆಣ್ಣೆಯನ್ನು ಸೇರಿಸೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ ಬಿದಿರು ಕಳಲೆ ಸಾಂಬಾರು ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ನಾನಿಲ್ಲಿ ಬೆಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಟ್ರೈ ಮಾಡಿ. ತುಂಬ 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 ಅದ್ಭುತ ರುಚಿಯನ್ನು ಕೊಡುತ್ತೆ ಇದು. ಈ ರೀತಿಯ ಸಾಂಬಾರನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನನ್ನ ಪ್ರತಿಯೊಂದು ವಿಡಿಯೋಗಳು ನಿಮಗೆ ಬಂದು ಸೇರುತ್ತೆ ಫ್ರೆಂಡ್. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು ಎಲ್ಲರಿಗೂ.